ಈ ಪುಟ್ಟ ಶಕ್ತಿಶಾಲಿ ಮಂತ್ರವನ್ನು ಕೇವಲ ಹನ್ನೊಂದು ಬಾರಿ ಪಠಣೆ ಮಾಡುವುದರಿಂದ ನೀವು ಪ್ರೀತಿಸಿದವರು ಅಥವಾ ನಿಮ್ಮ ಪ್ರೀತಿಯಲ್ಲಿ ಅವರು ಬರುವಂತೆ ಮಾಡಲು ಈ ಶಕ್ತಿಶಾಲಿ ಮಂತ್ರವನ್ನು ಕೇವಲ ಹನ್ನೊಂದು ಬಾರಿ ಪಠನೆ ಮಾಡುವುದರಿಂದ ಎಲ್ಲ ಸಮಸ್ಯೆಗೂ ಪರಿಹಾರ ಆಗುವುದರ ಜೊತೆಗೆ ನೀವು ಇಷ್ಟಪಟ್ಟ ವ್ಯಕ್ತಿ ಯಾರೇ ಆಗಿದ್ದರೂ ಕೂಡ ಅವರು ಸಂಪೂರ್ಣವಾಗಿ ಸರಿಯಾಗಿ ನಿಮ್ಮೊಂದಿಗೆ ಇರುತ್ತಾರೆ ಮತ್ತು ವಶ ಆಗಲು ಸಾಧ್ಯ ಇದು ತುಂಬ ಶಕ್ತಿಯುತವಾದ ತಂತ್ರ ಅಂತಲೇ ಹೇಳಬಹುದು ಈ ತಂತ್ರ ನೀವು ಮಾಡುವುದರಿಂದ ಇಷ್ಟಪಟ್ಟವರು ನೀವು ಹೇಳಿದ ಹಾಗೆ ಕೇಳುತ್ತಾರೆ ಈ ಶಕ್ತಿಶಾಲಿ ಮಂತ್ರ ಯಾವುದು ಅದನ್ನು ಯಾವಾಗ ಹೇಗೆ ಪಠನೆ ಮಾಡಬೇಕು ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಅದೃಷ್ಟಧಾರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ ನಾವು ಹಾಕುವ ಪ್ರತಿ ದೈವ ಮಾಹಿತಿ ಮತ್ತು ನಿಮ್ಮ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತ ವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ ಎಲ್ಲರೂ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಯಿಂದ ಬಳಲುತ್ತಾ ಇರುತ್ತಾರೆ ಅದಕ್ಕೆ ಪರಿಹಾರ ಆಗಲೇಬೇಕು ಅದಕ್ಕಾಗಿ ಇರುವುದು ಈ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರ ಈ ಯಂತ್ರವನ್ನು ನೀವು ಒಂದು ಬಾರಿ ನಿಮ್ಮ ಮನೆಯಲ್ಲಿಟ್ಟು ಸಾಕು ಎಲ್ಲ ರೀತಿಯಾದಂತಹ ಸಮಸ್ಯೆಗೂ ಮುಕ್ತಿ ಅನ್ನುವುದು ಸಿಗುತ್ತೆ ಅದೃಷ್ಟ ಲಕ್ಷ್ಮಿ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ ಕೇಳಿ ಪಡೆದುಕೊಳ್ಳಬಹುದು ಇನ್ನು ನಾವು ವಿಚಾರದಲ್ಲಿ ತಿಳಿಸಿರುವ ಹಾಗೆ ನಿಮ್ಮ ಪ್ರೀತಿಯಲ್ಲೇನಾದರೂ ಮನಸ್ತಾಪ ಉಂಟಾಗಿರುವುದು ಅಥವಾ ಗಂಡ ಹೆಂಡತಿ ನಡುವೆ ಜಗಳಗಳು ಉಂಟಾಗಿರುವುದು ಅಥವಾ ನಿಮ್ಮ ಸಂಸಾರದಲ್ಲಿ ಬಿರುಕುಗಳಾಗಿದ್ದರೆ ಅವುಗಳು ಕೂಡ ಈ ತಂತ್ರ ಮಾಡುವುದರ ಮೂಲಕ ಸರಿಯಾಗಿ ಹೋಗುತ್ತದೆ ಹಾಗೂ ನೀವು ಇಷ್ಟಪಡುವಂತಹ ವ್ಯಕ್ತಿಗಳು ನೀವು ಹೇಳಿದ ಹಾಗೆ ಕೇಳಿಕೊಂಡು ಇರಬೇಕು ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಬೇಕು ಅನ್ನುವುದಾದರೆ ನೀವು ನಾವು ತಿಳಿಸುವ ಹಾಗೆ ಈ ಈ ಮಂತ್ರವನ್ನು ಹನ್ನೊಂದು ಬಾರಿ ಪಠನೆ ಮಾಡಲೇಬೇಕು ಮಂತ್ರ ಹೇಳ್ತೀವಿ ಒಂದು ಬುಕ್ಕಲ್ಲಿ ಅದನ್ನು ಬರೆದಿಟ್ಕೊಂಡು ಪಠನೆ ಮಾಡಿದರೆ ತುಂಬ ಒಳ್ಳೆಯದು ಒಳಿತಾಗುತ್ತದೆ ಓಂ ಕುರುಂ ಕಾಮದೇವಾಯ ನಮಃ ಓಂ ಕುರು ಕಾಮಯಕ್ಷಿಣಿ ನಮಃ ವಶಂ ಪಟ್ ಸ್ವಾಹ ಬುಧವಾರ ರಾತ್ರಿ ಸಮಯದಲ್ಲಿ ಈ ಶಕ್ತಿಶಾಲಿಯಾದ ಮಂತ್ರವನ್ನು ಪಠನೆ ಮಾಡಿ ಕೆಟ್ಟ ಉದ್ದೇಶಗಳಿಗೆ ಬಳಸಬೇಡಿ ಒಳ್ಳೆಯ ಮನಸ್ಸಿನಿಂದ ಏಕಾಗ್ರತೆಯಿಂದ ಇದನ್ನು ಮಾಡಬೇಕು ಈ ಮಂತ್ರವನ್ನು ಹೇಳಿ ನೀವು ಸಂಪೂರ್ಣವಾಗಿ ನಿದ್ರೆ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನೀವು ಯಾರನ್ನು ಇಷ್ಟಪಡ್ತಿರೋ ಅವರು ನಿಮ್ಮನ್ನು ಇಷ್ಟಪಡುವಂತೆ ಹಾಗೆ ಆಗುತ್ತದೆ ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಅವರು ಅರ್ಥ ಮಾಡಿಕೊಂಡು ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನೆಲ್ಲ ಕೇಳುತ್ತಾರೆ ನಿಮ್ಮನ್ನು ಇಷ್ಟಪಟ್ಟೇ ಪಡುತ್ತಾರೆ ಒಂದು ವೇಳೆ ಇದನ್ನು ಮಾಡಿದರೂ ಸಹ ಆಗ್ತಾ ಇಲ್ಲ ಅನ್ನೋದಾದರೆ ಚಿಂತಿಸಬೇಡಿ ಪ್ರಧಾನ ತಾಂತ್ರಿಕರು ದೈವಜ್ಞರಾದ ಆದ ಶ್ರೀ ಕೀರ್ತಿ ಪ್ರಸಾದ್ ಗುರುಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ಕೊಡುತ್ತಾರೆ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ ಧನ್ಯವಾದ